ನಮಸ್ಕಾರ ವೀಕ್ಷಕರೇ. ನಿದ್ದೆ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟು ನಮ್ಮ ಓವರಾಲ್ ಹೆಲ್ತ್ಗೆನೆ. ಯಾವ ಥರ ನಿದ್ದೆ ಅನ್ನೋದನ್ನು ನಾವು ಇಂಪ್ರೂವ್ ಮಾಡ್ಕೊಬೋದು, ಎಷ್ಟು ಗಂಟೆ ನಾವು ನಿದ್ದೆ ಮಾಡಬೇಕು, ಇತ್ತೀಚೆಗೆ ಈ ನಗರಗಳಲ್ಲಿ ಯಾಕೆ ನಿದ್ದೆ ಬರ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಈ ವಿಡಿಯೋಲಿ ಇದ್ರ ಬಗ್ಗೆ ಎಲ್ಲ ಥರ ಮಾಹಿತಿನೂ ಇದೆ. ಈಗ ಎಷ್ಟು ಗಂಟೆ ನಾವು ನಿದ್ದೆ ಮಾಡಬೇಕು? 7 ಗಂಟೆ ಅನ್ನೋ ನಿದ್ದೆ ಒಂದು ಐಡಿಯಲ್ ನಮ್ಮ ಅಮೌಂಟ್ ಆಫ್ ಸ್ಲೀಪ್ ನಮಗೆ ಬೇಕಾಗಿರೋದು. ವಯಸ್ಸಾಗ್ತಾ ಇದ್ದಂಗೆ ಇದು ಸ್ವಲ್ಪ ಚೇಂಜ್ ಆಗುತ್ತೆ. ಕೆಲವರು ಈಗ ಎಷ್ಟೊಂದು ಜನ ವಯಸ್ಸಾಗಿರೋರು ನೀವು ನೋಡ್ತಾ ಇರ್ತೀರ, ಸರಿಯಾಗಿ ನಿದ್ದೆ ಬರೋದಿಲ್ಲ ಅದು ಇದು ಅಂತ. ಕೆಲವರಿಗೆ 5 ಗಂಟೆ ನಿದ್ದೆ ಮಾಡಿದ್ರೂ ಅವರ ಬಾಡಿ ಕೋಪ್ ಆಗುತ್ತೆ, ಫಸ್ಟ್ ಕ್ಲಾಸ್ ಆಗಿ ಅವ್ರು ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ತಾರೆ, ದಿನ ಪೂರ್ತಿ ಅವ್ರಿಗೆ ಬೇಕಾದಷ್ಟು ಎನರ್ಜಿ ಎಲ್ಲ ಇರುತ್ತೆ, ಅವ್ರಿಗೇನು ತೊಂದರೆ ಇರಲ್ಲ. ಇನ್ನು ಕೆಲವರಿಗೆ 8ರಿಂದ 9 ಅವರಷ್ಟು ಗಂಟೆಯಷ್ಟು ನಿದ್ದೆ ಬೇಕಾಗುತ್ತೆ. ಬಟ್ ಒಂದು ಆವ್ರೇಜ್ ಅಂತ ತಗೊಂಡ್ರೆ ಒಂದು 7 ಗಂಟೆ ನಮಗೆ ನಿದ್ದೆ ಅನ್ನೋದು ಒಬ್ಬ ಮನುಷ್ಯನಿಗೆ ಬೇಕು. ಅದು ಏನು ಒಳ್ಳೆ ಸ್ಲೀಪ್, ಡೀಪ್ ಸ್ಲೀಪ್. ನಿದ್ದೆ ಒಂದು ಪ್ಯಾಟರ್ನ್ನ ಹೇಗೆ ನಾವು ಇಂಪ್ರೂವ್ ಮಾಡ್ಕೊಬೋದು? ಈಗ ಮನೆಯಲ್ಲಿ ನಮಗೆ ಅಜ್ಜಿ ತಾತ ಎಲ್ಲ ಹೇಳ್ತಾ ಇರ್ತಾರೆ ಚಿಕ್ಕ ವಯಸ್ಸಲ್ಲಿ, ಒಂದು ಗ್ಲಾಸ್ ಹಾಲು ಕುಡಿಬೇಕು ಅಂತ. ಇದರಲ್ಲಿ ವಿಜ್ಞಾನ ಇದೆ, ಸೈನ್ಸ್ ಇದೆ. ಯಾಕಂದರೆ ಈ ಡೈರಿ ಪ್ರಾಡಕ್ಟ್ಸಲ್ಲಿ ಒಂದು ಟ್ರಿಪ್ಟೋಫ್ಯಾನ್ ಅಂತ ಒಂದು ಅಮಿನೋ ಆಸಿಡ್ ಇರುತ್ತೆ. ಇದು ನಮಗೆ ನಿದ್ದೆಗೆ ಬೇಕಾಗಿರೋವಂಥ ಕೆಮಿಕಲ್ಸ್ ನಮ್ಮ ಬ್ರೈನ್ಗೆ ರಿಲೀಸ್ ಆಗುವಂಥದ್ದು, ಸೆರೆಟೋನಿನ್, ಮೆಲಟೋನಿನ್ ಅನ್ನೋದು ರಿಲೀಸ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಆ್ಯಸ್ ಎ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಅಡ್ವೈಸ್ ಕೊಡೋದೇನೆಂದರೆ, ನೀವು ಮಲ್ಗೋಕೆ ಮುಂಚೆನೇ ಹಾಲು ಕುಡಿಬೇಡಿ, ಒಂದು 1 ಅವರ್ ಮುಂಚೆ ಆ ಥರ ಬೇಕಾದರೆ ತಗೊಳ್ಳಿ. ಕೆಲವರಿಗೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರುತ್ತೆ, ಅವ್ರಿಗೆ ಹಾಲಿನ ಪದಾರ್ಥಗಳು ಸರಿಯಾಗಲ್ಲ, ಅಂಥವ್ರಿಗೆ ಇದು ಒಳ್ಳೆ ಆಪ್ಷನ್ ಅಲ್ಲ. ಬೇರೆ ಥರ ಆಹಾರಗಳಲ್ಲೂ ಈ ಟ್ರಿಪ್ಟೋಫ್ಯಾನ್ ಅನ್ನೋದು ಇರುತ್ತೆ ಒಳ್ಳೆ ಪ್ರಮಾಣದಲ್ಲಿ. ಓಟ್ಸ್ ಆಗಲಿ ಅಥವಾ ಈ ಮಜ್ಜಿಗೆ, ಮೊಸರು, ಈ ಬಾಳೆಹಣ್ಣು, ಆಮೇಲೆ ಕಡಲೆ ಬೀಜ. ನಾನ್ ವೆಜಿಟೇರಿಯನ್ ಅವ್ರಿಗೆ ನೀವು ಕೋಳಿ, ಫಿಶ್, ಎಸ್ಪೆಷಲಿ ಟೂನಾ ಫಿಶ್ ಅಂತಾರೆ, ಮೊಟ್ಟೆ, ಇದು ಒಂದು ಒಳ್ಳೆ ಆಪ್ಷನ್ನು. ಈ ಥರದ್ದು ನೀವು ಆಹಾರಗಳನ್ನ ನಿಮ್ಮ ಒಂದು ಡೈಲಿ ರುಟೀನಲ್ಲಿ ನೀವು ತಗೊಂಡ್ರೆ ನಿದ್ದೆ ಇಂಪ್ರೂವ್ ಆಗುತ್ತೆ. ಫುಡ್ಡು ಕೆಲವೊಂದು ಆಹಾರಗಳಲ್ಲಿ ಈ ಮೆಗ್ನೀಸಿಯಂ, ಕ್ಯಾಲ್ಸಿಯಂ ಮತ್ತು ಐರನ್ ಇರೋವಂಥ ಫುಡ್ಸು, ಯಾಕಂದರೆ ಮೆಗ್ನೀಸಿಯಮ್ಮು ಆಮೇಲೆ ಕ್ಯಾಲ್ಸಿಯಂ ಇವೆರಡು ಒಟ್ಟಿಗೆ ಕೆಲಸ ಮಾಡುತ್ತೆ ನಮ್ಮ ಬಾಡಿ ಶರೀರದಲ್ಲಿರೋ ಮಸಲ್ಸ್ನ ರಿಲ್ಯಾಕ್ಸ್ ಮಾಡಲಿಕ್ಕೆ. ಯಾರಿಗೆ ಪದೇ ಪದೇ ಸ್ವಲ್ಪ ನಿದ್ದೆ ತೊಂದರೆ ಇರುತ್ತೋ ಅಂಥವ್ರಿಗೆ ಮೆಗ್ನೀಸಿಯಂ ಕೊರತೆ ಇರ್ಬೋದು. ಯಾಕಂದರೆ ಮೆಗ್ನೀಸಿಯಂ ಕೊರತೆ ಇದು one of the main symptoms. So ನೀವು ನಿದ್ದೆ ನನಗೆ ದಿನೇ ದಿನೇ ಬರ್ತಾ ಇಲ್ಲ ಆ ಥರ ತೊಂದರೆ ಇದ್ದವ್ರಿಗೆ ಸ್ವಲ್ಪ ಮೆಗ್ನೀಸಿಯಂ ರಿಚ್ ಫುಡ್ಸ್ನ ತೊಗೊಬೇಕು. ಯಾವುದು? ಈ ಸೊಪ್ಪುಗಳು, ಎಸ್ಪೆಷಲಿ ಪಾಲಕ್, ಆಮೇಲೆ ಎಲ್ಲ ಥರ ಈ ನಟ್ಸು, ಆಲ್ಮಂಡ್ಸ್, ಬಾದಾಮಿ ಆಗಿರ್ಬೋದು, ವಾಲ್ನಟ್ಸ್ ಆಗಿರ್ಬೋದು, ಪಿಸ್ಟಾಚಿಯೋಸ್ ಆಗಿರ್ಬೋದು, ಕೆಲವೊಂದು ಧಾನ್ಯಗಳು, ಚಿಯಾ ಸೀಡ್ಸ್, ಫ್ಲಾಕ್ಸ್ ಸೀಡ್ಸ್, ಆಮೇಲೆ ನಾನ್ ವೆಜಿಟೇರಿಯನ್ ಅವ್ರಿಗೆ ಫಿಶ್ ತೊಗೊಬೋದು.
ಕೆಲವರಿಗೆ ನೈಟು ಈ ಕಾಲೆಲ್ಲ ಒಂಥರ ರೆಸ್ಟ್ಲೆಸ್ ಲೆಗ್ಸ್ ಅಂತೀವಿ, ಅಂದರೆ ಅವ್ರಿಗೆ ಏನೋ ಒಂಥರ ಜೋಮು, ಕಾಲೆಲ್ಲ ಹಿಂಗೆ ಮೂವ್ಮೆಂಟ್ ಆಗ್ತಾನೇ ಇರುತ್ತೆ, ಅದರಿಂದ ಅವ್ರಿಗೆ ನಿದ್ದೆ ಕೆಡ್ತಾ ಇರುತ್ತೆ. ಸೊ ಇದು ನಿಮ್ಮ ಶರೀರದಲ್ಲಿ ಈ ಕಬ್ಬಿಣಾಂಶ, ಐರನ್ ಲೆವೆಲ್ಸ್ ಕಡಿಮೆ ಇರಬಹುದು. ಸೊ ಇಂಥವ್ರಿಗೆ ಈ ಕಬ್ಬಿಣಾಂಶ, ಐರನ್ ಲೆವೆಲ್ಸ್ನ ನಾವು ನಾರ್ಮಲ್ ವ್ಯಾಲ್ಯೂಸ್ಗೆ ತೊಗೊಂಬರ್ಬೇಕಾಗುತ್ತೆ. ಇನ್ನು one of the important things ಏನಂದರೆ, ಒಂದು ಬೆಡ್ ಟೈಮ್ ರುಟೀನ್ ಅನ್ನೋದು ಬೇಕಾಗುತ್ತೆ. ಅಂದರೆ ನಿಮಗೆ ಒಂದು ಡಿಸಿಪ್ಲಿನ್ ಬೇಕು. ಈಗ ದಿನ ಪೂರ್ತಿ ಕೆಲಸ ಮಾಡಿ ಟ್ರಾಫಿಕಲ್ಲಿ ಅಲ್ಲಿ ಇಲ್ಲೆಲ್ಲ ಓಡಾಡಿರ್ತಾರ, ನಿಮ್ಮ ಶರೀರ, ಬ್ರೈನ್ ಎರಡು, ಮೆದುಳು ಎರಡೂ ಟಯರ್ಡ್ ಆಗಿರುತ್ತೆ. ನೀವು ಒಂದು ಸ್ಕೆಡ್ಯೂಲ್ ಟೈಮ್ ಅನ್ನೋದು ಬೇಕಾಗುತ್ತೆ ನಿದ್ದೆ ಮಾಡಲಿಕ್ಕೆ. ಆಮೇಲೆ ಬೆಳಗ್ಗೆ ಎದ್ದೇಳೋದು ಒಂದು ರೀಸನಬಲ್ ಅವರ್, ಯಾವುದೋ ಒಂದು ಸೆಟ್ ಟೈಮಿಂಗ್ ಬೇಕಾಗುತ್ತೆ. ಯಾಕಂದರೆ ಇದು ಈಗ ನಾವು ಗೋಡೆ ಮೇಲೆ ಕ್ಲಾಕ್ ಹಾಕಿಟ್ಟಿರ್ತೀವಲ್ಲ, ಆ ಥರ ಒಳಗಡೆ ನಮ್ಮ ಶರೀರದಲ್ಲಿ ಒಂದು ಸರ್ಕ್ಯಾಡಿಯನ್ ರಿದಮ್, ಬಾಡಿ ಕ್ಲಾಕ್ ಅಂತಿರುತ್ತೆ. ಸೊ ಆ ಥರದ್ದು ನಮಗೆ ಒಂದು ಸಿಸ್ಟಮ್ನ ಫಾಲೋ ಮಾಡಬೇಕಾಗುತ್ತೆ. ಎಷ್ಟೊಂದು ಜನ ಈಗ ಬಂದಿರೋ ತೊಂದರೆ ಏನಂದರೆ, ನೈಟ್ ಟೈಮು ಈ ಟಿವಿ ನೋಡ್ತಾ ಕೂತಿರ್ತಾರೆ ಅಥವಾ ಟಿವಿ ನೋಡ್ತಾ ಮಲಗಿರ್ತಾರೆ. ಅದರಲ್ಲಿ ಎಲ್ಲ ಥರದ್ದು ಇದು ಏನು breaking news, mega breaking news, big breaking news, ಈ ಥರದ್ದು ಇದನ್ನೇ ನೋಡಿಕೊಂಡು 1 ಅವರ್ 2 ಅವರ್ಸು ಕಾಲ ಕಳೀತಾ ಇರ್ತಾರೆ. ಅದು ನಿಮ್ಮ ನಿದ್ದೆನಂತೂ ಬ್ರೇಕ್ ಮಾಡುತ್ತೆ. ಯಾಕಂದರೆ ಅದನ್ನೆಲ್ಲ ನೋಡಿಕೊಂಡು ನೀವು ನಿಮಗೆ ನಿದ್ದೆನೂ ಸರಿಯಾಗೋದಿಲ್ಲ. ಸೊ ಈ ಟಿವಿ ಅನ್ನೋದನ್ನ ಸ್ವಿಚ್ ಆಫ್ ಮಾಡೋದು ಒಳ್ಳೆಯದು, 1 ಅವರ್ ಮುಂಚೆ ಅಟ್ಲೀಸ್ಟ್. ಅದ್ರ ಬದಲು ನೀವು ಏನಾದರೂ ಜೆಂಟ್ಲ್ ಆಗಿ ಯೋಗ, ಏನೋ ಒಂದು ಸ್ವಲ್ಪ ಹೊತ್ತು ಮೆಡಿಟೇಷನ್ ಆಗಲಿ, ಅಥವಾ ನಿಮ್ಮ ಟೆರೇಸ್ ಮೇಲೋ ಹೊರಗಡೆ ಸ್ವಲ್ಪ ಫ್ರೆಶ್ ಏರಲ್ಲಿ ಒಂದು ಜೆಂಟ್ಲ್ ವಾಕು, ಈ ಥರದ್ದು ಮಾಡಿದಾಗ ನಿಮ್ಮ ಬಾಡಿನೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಅದು ನಿಮ್ಮ ಒಂದು ನಿದ್ದೆ ಮಾಡೋದಕ್ಕೆ ಬಾಡಿ ಪ್ರಿಪೇರ್ ಆಗ್ತಾ ಇರುತ್ತೆ. ಸೊ ಇದು ಒಂದು ಬೆಡ್ ಟೈಮ್ ರುಟೀನ್ ಅಂತೀವಿ. ಸೊ ಇದನ್ನ ಡೆವಲಪ್ ಮಾಡ್ಕೊಬೇಕಾಗುತ್ತೆ. ಇನ್ನು ನನ್ನ ಗ್ಯಾಸ್ಟ್ರೆಂಟ್ರಾಲಜಿ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ನಾನು ನೋಡ್ತಾ ಇರೋವಂಥ ಪೇಷಂಟ್ಸ್ಗೆ ನಿದ್ದೆ ತೊಂದರೆ ಯಾಕೆ ಇರುತ್ತೆ ಅಂದರೆ, ಅವರು ಕಾಮನ್ ಆಗಿ ಹೇಳೋ ಕಾರಣ ಏನು, ಸರ್ ನನಗೆ ಟೈಮೇ ಸಿಗಲ್ಲ ಎಕ್ಸಸೈಸ್ಗೆ, ಅಥವಾ ನನಗೆ ಏನೋ ಸೋಮಾರಿತನ, ಎಕ್ಸಸೈಸ್ ಮಾಡಬೇಕಂತಾನೆ ಅನ್ಸೋದಿಲ್ಲ, ಏನೋ ಸುಸ್ತಿರುತ್ತೆ, ಹಂಗಾಗಿ ನಾನು ಇನ್ನು ಎಕ್ಸಸೈಸ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ. ನಿಮ್ಮ ಶರೀರ ಸುಸ್ತಾಗಿರಲ್ಲ, ಯಾಕಂದರೆ ಅದು ನಮ್ಮ ಮೆಂಟಲ್ ಫೆಟಿಗ್ ಅಂತೀವಿ, ಅಂದರೆ ನಮ್ಮ ಮೈಂಡು ಟಯರ್ಡ್ ಆಗಿರುತ್ತೆ. ಸೊ ಈಗ ನಮ್ಮ ಬಾಡಿ ಟಯರ್ಡ್ ಆಗಿದ್ದರೆ ಎಕ್ಸಸೈಸ್ ಅಂತೂ ಮಾಡೋಕ್ಕಾಗಲ್ಲ. ಎಷ್ಟೊಂದು ಜನಕ್ಕೆ ಮೈಂಡ್ ಟಯರ್ಡ್ನೆಸ್ ಇರುತ್ತೆ. ಸೊ ಎಕ್ಸಸೈಸ್ ಎಸ್ಪೆಷಲಿ ಔಟ್ಡೋರ್, ಅಂದರೆ ಹೊರಗಡೆ ಒಂದು ವಾಕಿಂಗು, ಜಾಗಿಂಗು ಏನೋ ಒಂದು ಮಾಡಿದ್ರೆ ನಮ್ಮ ಶರೀರದಲ್ಲಿ ಎಂಡಾರ್ಫಿನ್ಸ್ ಅಂತೀವಿ, ಅದು ರಿಲೀಸ್ ಆಗುತ್ತೆ. ಅದು ರಿಲೀಸ್ ಆದಾಗ ಏನಾಗುತ್ತೆ, ನಮ್ಮ ಒಂದು ಬೇಸಲ್ ಮೆಟಬಾಲಿಸಮ್ ಅನ್ನೋದು ಜಾಸ್ತಿ ಮಾಡುತ್ತೆ, ನಮಗೆ ಒಂದು ನಮ್ಮ ಮೂಡ್ ಅನ್ನೋದನ್ನ ಇಂಪ್ರೂವ್ ಮಾಡುತ್ತೆ. ಇನ್ನೊಂದು ಎಕ್ಸಸೈಸ್ ಅಂದರೆ ಸಾಯಂಕಾಲ, ಅಂದರೆ ನೀವು ಮಲಗೋಕೆ 1 ಅವರ್ ಮುಂಚೆ ಎಲ್ಲ ಮಾಡೋಕೆ ಹೋಗ್ಬಾರ್ದು ತುಂಬ ವಿಗರಸ್ ಆಗಿ. ಏನಾದರೂ ಎಕ್ಸಸೈಸ್ ಇದ್ದರೆ ನೀವು 5-6 ಗಂಟೆಗೆಲ್ಲ ಮುಗಿಸ್ಕೊಬೇಕಾಗುತ್ತೆ. ಇದು ಮಾರ್ನಿಂಗು ಬೆಳಗಿನ ಜಾವ ಮಾಡೋದು ಬೆಸ್ಟು, ಎಸ್ಪೆಷಲಿ ಔಟ್ಡೋರ್ ಎಕ್ಸಸೈಸ್ ಇಂಡೋರ್ಗಿಂತ. ಸೊ ಯಾವುದೋ ಒಂದು ನೀವು ಎಷ್ಟೇ ಕೆಲಸ ಇರಲಿ ಏನೇ ಇರಲಿ, ಒಂದು ಅರ್ಧ ಗಂಟೆ ಅಂತೂ ಒಂದು ಟೈಮು ಎಲ್ಲರಿಗೂ ಇರುತ್ತೆ. ಯಾಕಂದರೆ ಟಿವಿ ನೋಡೋಕ್ಕೆ, ಮೊಬೈಲ್ ನೋಡೋಕ್ಕೆ ಟೈಮ್ ಇದೆ ಅಂದರೆ ಎಕ್ಸಸೈಸ್ ಮಾಡೋಕ್ಕೆ ಟೈಮು ಸಹಜವಾಗಿ ಇದ್ದೇ ಇರುತ್ತೆ. ಇನ್ನೊಂದು ಶುಗರ್ ಇಂಟೇಕು. ಈಗ ಈ ನಗರಗಳಲ್ಲಿ ಸಕ್ಕರೆ ಅನ್ನೋದನ್ನ ರಿಫೈನ್ಡ್ ಶುಗರ್ ಎಲ್ಲದರಲ್ಲೂ ಯೂಸ್ ಮಾಡ್ತಾ ಇರ್ತಾರೆ. ಎಲ್ಲ ಥರ ಬೇಕ್ರಿ ಪ್ರಾಡಕ್ಟ್ಸು, ಎಲ್ಲ ಥರ ಇದರಲ್ಲಿ ನಾವು ಶುಗರ್ ಅನ್ನೋದನ್ನ ಜಾಸ್ತಿ ಸೇವನೆ ಮಾಡ್ತಾ ಇರ್ತೀವಿ. ಈ ಶುಗರ್ ಜಾಸ್ತಿ ಸೇವನೆ ಮಾಡೋದ್ರಿಂದನೂ ನಿದ್ದೆ ತೊಂದರೆ ಆಗುತ್ತೆ. ಯಾಕಂದರೆ ಶುಗರ್ನ ನಮ್ಮ ಬಾಡಿ ಮೆಟಬಲೈಸ್ ಮಾಡಬೇಕಂದ್ರೆ ಮೆಗ್ನೀಸಿಯಂ ಅನ್ನೋದನ್ನ ಯೂಸ್ ಮಾಡ್ಕೊತಾ ಇರುತ್ತೆ. ಸೊ ಈ ಮೆಗ್ನೀಸಿಯಂ ಲೆವೆಲ್ಸ್ ಕಡಿಮೆ ಆದಾಗ ನಿದ್ದೆ ತೊಂದರೆ ಆಗುತ್ತೆ. ಈ ಶುಗರ್ ತಗೊಂಡ್ರೆ ಏನಾಗುತ್ತೆ, ನಮಗೆ ಸ್ವಲ್ಪ ಏನೋ ಎನರ್ಜಿ ಬೂಸ್ಟ್ ಥರ ಅನಿಸುತ್ತೆ ಆ ಟೈಮ್ಗೆ, ಬಟ್ ಹೋಗ್ತಾ ಹೋಗ್ತಾ ಅದು ನಮಗೆ ಒಂಥರ ಸೋಮಾರಿತನ ಕೊಡುತ್ತೆ. ಹಾಗಾಗಿ ನಿದ್ದೆನೂ ತೊಂದರೆ ಆಗ್ತಾ ಇರುತ್ತೆ. ಇನ್ನು ಕೆಲವರು ನಿದ್ದೆ ಬರದೇ ಇದ್ದಾಗ ಏನು ಮಾಡ್ತಾರೆ, ನೈಟ್ ಟೈಮ್ ಐಸ್ ಕ್ರೀಮು, ಇನ್ನೊಂದು ಮತ್ತೊಂದು ಸಿಹಿ ಪದಾರ್ಥ ಕಂಫರ್ಟ್ಗೋಸ್ಕರ ತಿಂತಾ ಇರ್ತಾರೆ. ಅದು ಇನ್ನೂ ಪ್ರಾಬ್ಲಮ್ನ ಜಾಸ್ತಿ ಮಾಡುತ್ತೆ. ಇದು ಇನ್ನು ನೆಕ್ಸ್ಟ್ ಏನಂದರೆ, ನಾವು ತಿನ್ನೋ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಏನಿದೆಯಲ್ಲ ಅದು ತುಂಬ ಇಂಪಾರ್ಟೆಂಟು. ಈಗ ಈ ಪ್ಯಾಕೆಟ್ಸಲ್ಲಿರೋ ಸೀರಿಯಲ್ಸು, ಯಾವುದೋ ಪ್ಯಾಕೇಜಲ್ಲಿರೋ ಬ್ರೆಡ್ಸು ಇಂಥದನ್ನೆಲ್ಲ ಅವಾಯ್ಡ್ ಮಾಡಿ. ಆದಷ್ಟು ನೈಸರ್ಗಿಕವಾಗಿ ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥ ಒಂದು ಸಿಂಪಲ್ ಬ್ರೇಕ್ಫಾಸ್ಟು ಆ ಥರದ್ದು ತಗೊಳ್ಳೋದು ಇಂಪಾರ್ಟೆಂಟು. ರಾತ್ರಿ ಹೊತ್ತು ಊಟ ಇದು ಒಂದು ಮೇಯ್ನ್ ಪ್ರಾಬ್ಲಮ್. ಎಷ್ಟೊಂದು ಜನ 10:30, 11, 12 ಗಂಟೆಗೆಲ್ಲ ತಿಂತಾ ಇರ್ತಾರೆ, ತಿಂದು ಹಾಗೆ ಮಲ್ಕೊಂಡ್ಬಿಡ್ತಾರೆ. ಸೊ ಇದು ಏನಾಗುತ್ತೆ, ಅಜೀರ್ಣ, ಅಸಿಡಿಟಿ, ರೀಫ್ಲಕ್ಸು, ನಾನಾ ಥರ ಗ್ಯಾಸ್ಟ್ರಿಕ್ ತೊಂದರೆ, ಆಮೇಲೆ ನೈಟು ಇದರಿಂದನೂ ನಿದ್ದೆ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಸೊ ನೀವು ರಾತ್ರಿ ತಗೊಳ್ಳೋ ಆಹಾರ ಏನಿದೆ ಮಿನಿಮಮ್ 2 ಅವರು ನೀವು ಮಲ್ಕೊಳ್ಳೋಕೆ 2 ಅವರ್ ಮುಂಚೆ ತಗೊಬೇಕಾಗುತ್ತೆ. ಕಾಫಿ ಟೀ ಕುಡಿಯೋ ಅಭ್ಯಾಸ ಇರೋರಿಗೆ ಲಾಸ್ಟ್ ಕಾಫಿನೋ ಟೀನೋ ನೀವು ಆದಷ್ಟು 4 ಗಂಟೆ 5 ಗಂಟೆ ಒಳಗಡೆ ತೊಗೊಂಬಿಡಿ. ಯಾಕಂದರೆ ಅದರಲ್ಲಿರೋ ಕ್ಯಾಫೀನ್ ಅನ್ನೋದು ಇರುತ್ತಲ್ಲ, ನಮ್ಮ ಶರೀರದಲ್ಲಿಂದ ಅದು ಆಚೆ ಹೋಗ್ಬೇಕಂದ್ರೆ 4ರಿಂದ 6 ಗಂಟೆ ತಗೊಳುತ್ತೆ. ಸೊ ನೀವು ಕಾಫಿ ಟೀನ ತುಂಬ ಲೇಟಾಗಿ ತಗೊಂಡ್ರೆ ನಿಮಗೆ ನಿದ್ದೆಯಲ್ಲೂ ತೊಂದರೆ ಆಗುತ್ತೆ. ಲಾಸ್ಟ್ ಬಟ್ ತುಂಬ ಇಂಪಾರ್ಟೆಂಟ್ ಏನಂದರೆ, ಈಗ ಬಂದಿರೋ ಇದೊಂದು ದೊಡ್ಡ ರೋಗ ಏನಂದರೆ ಮೊಬೈಲ್ ಫೋನ್ಸಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದು ನೈಟ್ ಟೈಮ್. ಸೊ ಈ ಮೊಬೈಲ್ ಫೋನ್ಸು, ಸ್ಮಾರ್ಟ್ ಡಿವೈಸಸ್ಸಲ್ಲಿ ಬ್ಲೂ ಲೈಟ್ ಅನ್ನೋದು ನಮ್ಮ ಬ್ರೈನ್ನ ಸ್ಟಿಮ್ಯುಲೇಟ್ ಮಾಡ್ತಾ ಇರುತ್ತೆ. ಸೊ ಬ್ರೈನ್ ಕನ್ಫ್ಯೂಸ್ ಆಗುತ್ತೆ, ಈ ಮನುಷ್ಯ ನಿದ್ದೆ ಮಾಡಬೇಕಾ ಅಥವಾ ನೈಟ್ ಎಚ್ಚರವಾಗಿರ್ಬೇಕಾ ಅಂತ. ಸೊ ರೂಮ್ ಎಲ್ಲ ಡಾರ್ಕ್ ಆಗಿದ್ದಾಗ, ಕಣ್ಣು ಮುಚ್ಕೊಂಡಾಗ ನಮ್ಮ ಬ್ರೈನ್ ಅದನ್ನ ಸೆನ್ಸ್ ಮಾಡುತ್ತೆ. ಅವಾಗ ಈ ನಮಗೆ ನಿದ್ದೆ ಮಾಡೋಕ್ಕೆ ಬೇಕಾಗಿರೋಂಥ ಹಾರ್ಮೋನ್ ಮೆಲಟೋನಿನ್ ಅನ್ನೋದು ಇರುತ್ತಲ್ಲ, ಅದನ್ನು ರಿಲೀಸ್ ಮಾಡುತ್ತೆ. ಆವಾಗ ನಮಗೆ ನಿದ್ದೆ ಬರುತ್ತೆ. ನೀವು ಅದನ್ನು ಬಿಟ್ಟು ಟಿವಿನೋ ಮೊಬೈಲ್ ಫೋನ್ಸ್ ಆನ್ ಮಾಡಿ ಇಟ್ಕೊಂಡು ಕೂತ್ಕೊಂಡು ಅದನ್ನು ಸ್ಕ್ರೋಲ್ ಮಾಡ್ತಾ ಇದ್ದರೆ ಸೋಷಿಯಲ್ ಮೀಡಿಯಾದು ಆ ಲೈಟು, ಅದೇ ನಾನು ಹೇಳಿದ್ನಲ್ಲ, ಮೆದುಳನ್ನ ಸ್ಟಿಮ್ಯುಲೇಟ್ ಮಾಡ್ತಾ ಇರುತ್ತೆ. ಹಾಗಾಗಿ ನಮ್ಮ ಬ್ರೈನು ರಿಲೀಸ್ ಮಾಡೋವಂಥ ಮೆಲಟೋನಿನ್ ಅನ್ನೋದು ಕಡಿಮೆ ಆಗುತ್ತೆ. ಆಗ ನಿಮಗೆ ನಿದ್ದೆ ಬರೋದಿಲ್ಲ. ಅವಾಗ ಏನು ಮಾಡ್ತಾರೆ, ಇನ್ನೂ ಜಾಸ್ತಿ ಹೊತ್ತು ಕೂತ್ಕೊಂಡು ಅದನ್ನೇ ನೋಡ್ತಾ ಕೂತಿರ್ತಾರೆ. ಸೊ ಹೀಗಾಗಿ ಇದು ಒಂದು ಈ ಹವ್ಯಾಸ ಆಗೋಗಿದೆ ಈಗ. ಈ ಧೂಮಪಾನ, ಮದ್ಯಪಾನ ಥರ ಇದೊಂದು ಅಡಿಕ್ಷನ್. ಸೊ ಇದನ್ನು ನಾವು ಆದಷ್ಟು ಕಟ್ ಮಾಡಬೇಕಾಗುತ್ತೆ. ಸೊ ಈ ಥರ ಕೆಲವೊಂದು ನೀವು ನಿಮ್ಮ ಜೀವನ ಶೈಲಿನ, ನೀವು ತಿನ್ನೋ ಆಹಾರನ, ಆಮೇಲೆ ನೀವು ಯೂಸ್ ಮಾಡೋ ಅಂಥ ಈ ಸ್ಮಾರ್ಟ್ ಡಿವೈಸಸ್, ಮೊಬೈಲ್ ಫೋನ್ಸು, ಇದನ್ನೆಲ್ಲ ಸ್ವಲ್ಪ ಸೆನ್ಸಿಬಲ್ ಆಗಿ ನೀವು ಉಪಯೋಗ ಮಾಡಿಕೊಂಡ್ರೆ ನಿಮಗೆ ನಿದ್ದೆ ಅನ್ನೋದು ಬರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ಎಕ್ಸಸೈಸ್ ಅನ್ನೋದು, ಬಾಡಿಗೆ ಸ್ವಲ್ಪ ಎಕ್ಸಸೈಸ್ ಅನ್ನೋದು ಕೊಟ್ಟರೆ ಸಹಜವಾಗಿ ನಿದ್ದೆ ಪ್ಯಾಟರ್ನು, ನಿದ್ದೆ ಅನ್ನೋದು ಬಂದೇ ಬರುತ್ತೆ. ಧನ್ಯವಾದಗಳು.